ರಾಜಕೀಯದ ಬಿಸಿಯ ವೇದಿಕೆಯಲ್ಲಿ ಇದೀಗ ಹೊಸದೊಂದು ಬಿರುಗಾಳಿನೇ ಬೀಸ್ತಾ ಇದೆ. ಬಿಜೆಪಿಯಿಂದ ಉಚ್ಚಾಟಿತಗೊಂಡಿದ್ದ ಹಿರಿಯ ಶಾಸಕ, ಮಾಜಿ ಕೇಂದ್ರ ಸಚಿವರೂ ಆಗಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ರಾಜಕೀಯದ ಅಂಗಳಕ್ಕೆ ಬಲಿಷ್ಠ ಹಿಂತಿರುಗಾಟದ ಸೂಚನೆಯನ್ನು ನೀಡ್ತಾ ಇದ್ದಾರೆ. ಹೊಸ ಪಕ್ಷ ಕಟ್ತೇನೆ ಎಂಬ ಅವರ ಮಾತು ಹೊರಬಿದ್ದ ಕ್ಷಣದಿಂದಲೇ ರಾಜ್ಯ ರಾಜಕೀಯದಲ್ಲಿ ಹೊಸ ತಿರುವಿನ ಚರ್ಚೆಯೊಂದು ಪ್ರಾರಂಭವಾಗಿದೆ. ಈ ಹೊಸ ಪಕ್ಷಕ್ಕೆ ಯತ್ನಾಳ್ ನೀಡಿರುವ ಹೆಸರೇ ವಿಚಿತ್ರ ಕಣ್ರಿ. ಅದೇನೋ JCB ಅಂತೆ. ಎಸ್, ನೀವು ಕೇಳ್ತಿರೋದು 100ಕ್ಕೆ 100 ಸತ್ಯ. JCB ಅಂದರೆ JDS, Congress ಮತ್ತು BJP ಈ ಮೂರೂ ಪಕ್ಷಗಳಲ್ಲಿ ನೊಂದವರಿಗಾಗಿ ಕಟ್ಟಲಿರುವ ನೂತನ ವೇದಿಕೆ. ಜೆ ಅಂದರೆ JDSನಿಂದ ಬೇಸತ್ತವರು, ಸಿ ಅಂದರೆ ಕಾಂಗ್ರೆಸ್ನಲ್ಲಿ ಅವಕಾಶ ಕಳೆದುಕೊಂಡವರು, ಬಿ ಅಂದರೆ BJP ಒಳಗಿನ ಅಸಮಾಧಾನಿತರು ಅಂತ ಯತ್ನಾಳ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮೂವರು ಒಂದಾಗಿ ಸೇರಿ ಹೊಸ ಶಕ್ತಿ ರೂಪಿಸುವುದು JCB ಪಕ್ಷದ ಮೂಲತತ್ವ. ಇದು ಕೇವಲ ಹೊಸ ಪಕ್ಷವಲ್ಲ, ಇದು ರಾಜ್ಯ ರಾಜಕೀಯದ ಅಂತರಾಳದಲ್ಲಿ ಬೆಳೆಯುತ್ತಿರುವ ಅಸಮಾಧಾನದ ಪ್ರತಿಧ್ವನಿ. ಯತ್ನಾಳ್ ಹೇಳಿಕೆಯ ಶಬ್ದಗಳು ಸದ್ಯ ಬಿಜೆಪಿ ಹೈಕಮಾಂಡ್ನಲ್ಲಿ ಚಿಂತೆಯನ್ನಂತೂ ಮೂಡಿಸಿದೆ. BY ವಿಜಯೇಂದ್ರರನ್ನ ಮತ್ತೆ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರೆ JCB ಪಕ್ಷದ ಅನೌನ್ಸ್ಮೆಂಟ್ ಮಾಡ್ತೇನೆ ಅಂತ ನೇರವಾಗಿಯೇ ಎಚ್ಚರಿಕೆ ನೀಡಿದ್ದಾರೆ. ಇದು ಕೇವಲ ರಾಜಕೀಯದ ಒತ್ತಡವಲ್ಲ, ಬಿಜೆಪಿಯ ಒಳಗಿನ ಅಧಿಕಾರದ ಕದನಕ್ಕೆ ಬಾಗಿಲು ತೆರೆಯುವ ಹೇಳಿಕೆ. ನನಗೆ ಈಗಾಗಲೇ 50 ಶಾಸಕರ ಬೆಂಬಲ ಇದೆ, ಕೆಲವು ಸಂಸದರ ಬೆಂಬಲವೂ ಇದೆ. ಇದು ಯತ್ನಾಳ್ ಅವರ ಮಾತಿಗೆ ಮತ್ತಷ್ಟು ತೂಕವನ್ನು ನೀಡುತ್ತೆ. ಯತ್ನಾಳ್ ಅವರ ಹೊಸ ಪಕ್ಷದ ಧ್ಯೇಯ ಕೇವಲ ಅಧಿಕಾರಕ್ಕೆ ಬದಲಾದ ಹೋರಾಟವಲ್ಲ. ಯತ್ನಾಳ್ ಅವರ ಹೊಸ ಪಕ್ಷದ ಧ್ಯೇಯ ಕೇವಲ ಅಧಿಕಾರಕ್ಕೆ ಬದಲಾದ ಹೋರಾಟವಲ್ಲ. JCB ಪಕ್ಷ ಹಿಂದುತ್ವದ ಆಧಾರದ ಮೇಲೆ ಕಟ್ಟಲ್ಪಟ್ಟಿದೆ. ಇದು ಹಿಂದೂ ಸಮುದಾಯದ ನಾಡಿಮಿಡಿತವಾಗಿ ಕಾರ್ಯನಿರ್ವಹಿಸುವ ವೇದಿಕೆ. ನಾವು ಧೈರ್ಯವಾಗಿ ನಿಂತಿರುವ ಹಿಂದುತ್ವವೇ ನಮ್ಮ ನಂಬಿಕೆ ಅಂತ ಯತ್ನಾಳ್ ಕೂಗಿ ಕೂಗಿ ಹೇಳ್ತಾರೆ. ನಾನು ಹಲವೆಡೆ ಪ್ರವಾಸ ಮಾಡಿದ್ದೇನೆ, ಜನರಿಂದ ಅಭೂತಪೂರ್ವ ಪ್ರತಿಕ್ರಿಯೆ ಸಿಕ್ಕಿದೆ ಅಂತಾರೆ ಯತ್ನಾಳ್. ಬಿಜೆಪಿಯ ಹೈಕಮಾಂಡ್ ಈಗ ಸ್ಪಷ್ಟವಾದ ದ್ವಂದ್ವದಲ್ಲಿದೆ. ಒಂದು ಕಡೆ ಯುವ ನಾಯಕ ವಿಜಯೇಂದ್ರ, ಇನ್ನೊಂದು ಕಡೆ ಹಿರಿಯ ಪ್ರಭಾವಿ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್. ಎರಡು ಬಲಿಷ್ಠ, ಎರಡು ಪ್ರಭಾವಿ, ಆದರೆ ಅವರ ಮಾರ್ಗ ವಿಭಿನ್ನ. ವಿಜಯೇಂದ್ರ ನೇಮಕವಾದ ಮರುದಿನವೇ ನಮ್ಮ ಪಕ್ಷದ ಘೋಷಣೆಯಾಗುತ್ತೆ ಅಂತ ಒಂದು ಕಡೆ ಯತ್ನಾಳ್ ಹೇಳಿದ್ರೆ, ಈ ಮಾತು ಕೇವಲ ಬಿಜೆಪಿಗೆ ಸವಾಲಲ್ಲ, ಅದು ಸಂಪೂರ್ಣ ಕರ್ನಾಟಕದ ರಾಜಕೀಯ ನಕ್ಷೆಯಲ್ಲಿ ಹೊಸ ಬಣ್ಣ ತುಂಬಬಲ್ಲ ಘೋಷಣೆ. JCB ಪಕ್ಷ ಹೆಸರೇ ಹೇಳ್ತಿದೆ, ಮೂರು ಪಕ್ಷಗಳ ನೋವಿನಿಂದ ಹುಟ್ಟಿದ ಹೊಸ ವೇದಿಕೆ ಅಂತ. ಇದು ಅಸಮಾಧಾನಿತರ ಕೂಗಿನ ಪ್ರತ್ಯುತ್ತರ. ಯತ್ನಾಳ್ ಹೇಳಿಕೆಗೆ ಈಗ ರಾಜ್ಯ ರಾಜಕೀಯದ ಪಾಳು ಮನೆಗಳಲ್ಲಿ ಗುಸುಗುಸು ಅಂತ ಸುದ್ದಿ ಹರಡ್ತಾನೇ ಇದೆ. ಕೆಲವರು ಇದನ್ನ ಅತಿರೇಕ ಅಂತಿದ್ದಾರೆ, ಇನ್ನು ಕೆಲವರು ಈ ಬಂಡಾಯ ರಾಜ್ಯದ ರಾಜಕೀಯ ಸಮೀಕರಣವನ್ನ ಬದಲಾಯಿಸಬಹುದು ಅಂತ ವಿಶ್ಲೇಷಣೆ ಕೂಡ ಮಾಡ್ತಾರೆ. ಇದು ಕೇವಲ ವ್ಯಕ್ತಿಗತ ಅಸಮಾಧಾನದ ಕಥೆಯಲ್ಲ, ಇದು ರಾಜ್ಯ ರಾಜಕೀಯದ ಒಳೊಳಗಿನ ಒತ್ತಡದ ಪ್ರತಿಫಲ. ಬಿಜೆಪಿಯೊಳಗಿನ ತಾರತಮ್ಯ, ನಿರ್ಲಕ್ಷ್ಯ ಮತ್ತು ನಿರ್ಧಾರ ಪ್ರಕ್ರಿಯೆಯ ವಿರುದ್ಧದ ಅಸಹನೆಯ ಪ್ರತಿರೋಧ ಯತ್ನಾಳ್ ತಮ್ಮ ಧ್ವನಿಯಲ್ಲಿ ಜನರ ಧ್ವನಿಯನ್ನ ಸೇರಿಸ್ತಾ ಇದ್ದಾರೆ. ಹಿಂದುತ್ವದ ಪರವಾಗಿ, ನ್ಯಾಯಕ್ಕಾಗಿ ಮತ್ತು ಸ್ವಾಭಿಮಾನಕ್ಕಾಗಿ ಅಂತ ಯತ್ನಾಳ್ ಪ್ರತಿ ಬಾರಿ ಕೂಗ್ತಾರೆ.
ರಾಜಕೀಯದ ಈ ನಾಟಕದ ಮುಂದಿನ ಅಧ್ಯಾಯ ಯಾವಾಗ ಆರಂಭವಾಗುತ್ತೆ ಅನ್ನೋದನ್ನು ಕಾಲವೇ ಹೇಳಬೇಕು. ಆದರೆ ಒಂದು ವಿಷಯ ಮಾತ್ರ ಸ್ಪಷ್ಟ. ಯತ್ನಾಳ್ ಅವರ ಮಾತುಗಳು ಈಗ ರಾಜ್ಯದ ರಾಜಕೀಯ ಸಮೀಕರಣವನ್ನು ತಿರುಗುಮುರುಗು ಮಾಡಿದೆ. ಬಿಜೆಪಿ ಹೈಕಮಾಂಡ್ ಕ್ರಮ ಕೈಗೊಂಡರೂ ಕೈಗೊಳ್ಳದಿದ್ದರೂ ಈ ಬಾರಿ ಅಲೆಗಳು ಶಾಂತವಾಗೋದಿಲ್ಲ. ಜೆಸಿಬಿ ಪಕ್ಷದ ಹೆಸರು ಈಗ ಜನರ ಚರ್ಚೆಯ ಕೇಂದ್ರವಾಗಿದೆ. ರಾಜಕೀಯದ ಯಂತ್ರ ಮತ್ತೆ ಚಾಲನೆ ಪಡೀತಿದೆ. ಈ ಬಾರಿ ಚಾಲಕ ಬಸನಗೌಡ ಪಾಟೀಲ್ ಯತ್ನಾಳ್. ಹಳೆಯ ಪಕ್ಷಗಳ ಧ್ವಂಸದಿಂದ ಹುಟ್ಟುತ್ತಿರುವ ಹೊಸ ಪಥ ಜೆಸಿಬಿ. ಇದು ಬಿಜೆಪಿಗೆ ಎಚ್ಚರಿಕೆಯ ಗಂಟೆ ಮತ್ತು ಕರ್ನಾಟಕದ ರಾಜಕೀಯಕ್ಕೆ ಹೊಸ ಅಧ್ಯಾಯದ ಪ್ರಾರಂಭ.